ಟೈಮ್ ನಾಲ್ಕು ಗಂಟೆ ಆಯಿತು. ಒಂದು ಫೆರಾರಿ ನೋಡ್ಬೋದು ಹಾಸನದ ಹತ್ರ. ಈಗ ಸೂಪಿದ್ದು ಕಿರಣ್ ಸರ್ ಅವರು. ಹೇಗೆ Kiran sir? Full waiting rush ನೋಡ್ಬೋದು. Bye bye Bengaluru. ಇದೆಲ್ಲ ಇದೆಲ್ಲ ಸುದರ್ಶನ್ ಮತ್ತೆ ಕಿರಣ್ ಸರ್ ಆರ್ಡರ್ ಮಾಡಿದ್ದು. ರಾತ್ರಿ ಅವರು ನಮ್ಮನ್ನು ಬಿಟ್ಟು ಹೋದದ್ದು. ಟೈಮ್ ಬೆಳಗಿನ ಸಮಯ ಒಂಬತ್ತು ಗಂಟೆ ಆಗ್ತಾ ಬಂತು. ಬೆಂಗಳೂರಿಂದ ಹೊರಡುವ ಸಮಯ ಬಂದಿದೆ ನೋಡಿ. ಕರೆಂಟ್ ಕೂಡ ಹೋಯ್ತು. ಕರೆಂಟ್ ಹೋದದಲ್ಲ, ಶಾಂತ ತೆಗ್ದದ್ದು. ಬೆಂಗಳೂರಿಂದ ಹೊರಡುವ ಸಮಯ ಬಂದಿದೆ. ನಮ್ಮ ಸುದರ್ಶನ್ ಅವರು ಮಾತ್ರ ನಿನ್ನೆ ರಾತ್ರಿ ಅವರ ಫ್ರೆಂಡಿನ ಮನೆಯಲ್ಲಿ ಸ್ಟೇ ಆಗಿದ್ರು. ಅವರನ್ನೊಂದು ಪಿಕ್ ಮಾಡಿ ನಾವು ಇಲ್ಲಿಂದ ಹೊರಡ್ತೇವೆ. ಇಲ್ಲಿಂದ ಹೋಟೆಲ್ ಈಗ ವೆಕೆಟ್ ಮಾಡಿ ಹೋಗುದೇ. ಒಂದಿವೆ ಅವರು ಸಿಗ್ತಾರೆ ಅಲ್ಲ ಸರ್?
ಹೌದು.
ಎಲ್ಲಿದ್ದಾರಂತ ಅವರು?
ಈಗ ಇಲ್ಲಿ ಮೌರಂಗ್.
ಹೌದು. ಕಿರಣ್ ರೇ, ಹೊರಡುವಲ್ಲ? ಎಸ್. ಶಾನ್ ಹೊರಡುವಲ್ಲ? ಎಸ್. ಪ್ಯಾಕಿಂಗ್ ಎಲ್ಲ ರೆಡಿ ಆಯಿತು, ರೂಮ್ ವೆಕೆಟ್ ಮಾಡಿ ಆಯಿತು, ಹೊರಡ್ತಿದ್ದೇವೆ. Bye bye Bengaluru. ಇಲ್ಲಿ ಒಂದು ನಾಟಿ ಬ್ರೇಕ್ಫಾಸ್ಟ್ ಉಂಟಂತೆ, ನಾಟಿ ಸ್ಟೈಲ್. ಕಿರಣ್ ಸರ್ ಅವರು ಹೇಳಿದ್ದಾರೆ, ನೋಡುವ ಹೇಗುಂಟು ಅಂತೇಳಿ. ಹೋಗ್ತಾ ಇದ್ದೇವೆ ಅಲ್ಲಿಗೆ. ಟಿಫಿನ್ ಆಗಲಿಲ್ಲ, ಟಿಫಿನ್ ಮಾಡಿ ಅಲ್ಲಿಂದ ಹೊರಡ್ತೇವೆ. ಹೋಟೆಲ್ ಆದಿತ್ಯ ನಾಟಿ ಸ್ಟೈಲ್ ಅಂತೆ, ಬಹಳ ಫೇಮಸ್ ಹೋಟೆಲ್ ಅಂತೆ. ಇಲ್ಲಿಗೆ ಈಗ ಟಿಫಿನ್ಗೆ ಹೋಗ್ತಾ ಇದ್ದೇವೆ. ನಾನ್ ವೆಜ್ ನೋಡ್ಬೇಕು ಎಂತ ಎಲ್ಲ ಸಿಗ್ತದೆ ಅಂತ ಹೇಳಿ. ಅಷ್ಟು ಹೊತ್ತು ನಾವು ಸುದರ್ಶನ್ ಅವರಿಗೆ ಕಾದದ್ದು. ನಿ- ನಿನ್ನೆ ರಾತ್ರಿ ಅವರು ನಮ್ಮನ್ನು ಬಿಟ್ಟು ಹೋದದ್ದು.
ಬೆಂಗಳೂರಲ್ಲಿ ಫುಲ್ ಸುತ್ತಾಡ್ಕೊಂಡು.
ಹೌದು, ನಿ- ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಅವರು ನಮ್ಮನ್ನು ಎಲ್ಲ ಬಿಟ್ಟು ಹೋದದ್ದು.
ನೀವು ಮಲಗಿದ್ದು, ಬಿಟ್ಟು ಹೋಗಿದ್ದಲ್ಲ.
ಹಾ? ಹಾ. ಬನ್ನಿ ಬನ್ನಿ. ವೇಟಿಂಗ ವೇಟಿಂಗ್ ಅಂತೆ, ಫುಲ್ ವೇಟಿಂಗ್ ರಶ್ ನೋಡ್ಬೋದು. ಕಿರಣ್ ರೇ, ಹೇಗೆ ವೇಟಿಂಗ್? ಕಾಯ್ತಿದ್ದೇವೆ, ಟೋಕನ್ ಕೊಡ್ತಾರೆ, ಕಾಯಬೇಕು. ಇದೆಲ್ಲ ಇದೆಲ್ಲ ಸುದರ್ಶನ್ ಮತ್ತೆ ಕಿರಣ್ ಸರ್ ಆರ್ಡರ್ ಮಾಡಿದ್ದು ಕಾಲಿನ ಸೂಪ್ ಅಂತೆ. ಹಾ. ಹಾ. ಹೇಗೆ ಸುದರ್ಶನ್?
Just one.
ಹಾ. ನೋಡಿ, ಟೇಸ್ಟ್ ನೋಡಿ ಹೇಳ್ತಾರೆ ಈಗ ಸೂಪಿದ್ದು ಕಿರಣ್ ಸರ್ ಅವರು. ಹೇಗೆ ಕಿರಣ್ ಸರ್?
Super.
Super. Sudarshan ಹೇಗೆ?
Sir, one spoon. ಅನ್ನ ಕಿಕ್ಕಡಲ್ಲ.
ಅವರು ತುಳುನಾಡಿನ ಖ್ಯಾತ ಎಂ ಸಿ ಸುದರ್ಶನ್ ಕುಲಾಲ್ ಅಂತ ಹೇಳಿ.
ಸೂಪರ್, ಆಯ್ತು ಸರ್.
ಹೌದು.
Number one.
ನಮ್ದು ಬಿರಿಯಾನಿ ಬಂತು, ಚಿಕನ್ ಬಿರಿಯಾನಿ. ಟೈಮ್ ಹನ್ನೊಂದು ಗಂಟೆ ಆಗ್ತಾ ಬಂತು.
ಎಸ್.
ನಾಟಿ ಸ್ಟೈಲ್ ಎಲ್ಲ ಆಯಿತು. ಟಿಫಿನ್ ತುಂಬ ಒಂದು ಗಂಟೆ ವೇಟಿಂಗ್ ಇತ್ತು, ಆದರೂ ಸಹ ಆಯಿತು.
ತಟ್ಟೆ ಇಡ್ಲಿ ಕಾಲ್ ಸೂಪ್.
ಹೌದು, ಈಗ ಬೆಂಗಳೂರು ಬಿಡ್ತಾ ಇದ್ದೇವೆ.
ಯಶವಂತಪುರ.
ಹೌದು, ಯಶವಂತಪುರ. ಜೈ ನಮ್ಮ ಬೆಂಗಳೂರು,
ಜೈ ಬೆಂಗಳೂರು, ಜೈ ಮಂಗಳೂರು.
ಜೈ ಕರ್ನಾಟಕ. ಮತ್ತೆ ನೆಲಮಂಗಳದ ಹತ್ರ ಇದ್ದೇವೆ. ಕಾಂತಿ ಸ್ವೀಟ್ಸ್ ಭಾರಿ ಫೇಮಸ್ ಸ್ವೀಟ್ಸ್ ಅಂತೆ. ನಾನೊಂದು ಎರಡು ಐಟಮ್ ತಗೊಂಡೆ ಮನೆಗೆ. ಆಯ್ತಾ? ಎಷ್ಟಾಯ್ತು ನೋಡಿ. ಕಾಂತಿ ಸ್ವೀಟ್ಸಲ್ಲಿ ರವೀಶ್ ಅವರು ಬಂಟ್ವಾಳ ಅಂತೆ, ನಮ್ಮ ತುಳುನಾಡಿನವರೇ. ತುಳು ಬರ್ಕೊಂಡತ್ತ ಮಸ್ತ್ ಖುಷಿ ಅಂಡ ಊರ್ದಾಗಲ್ ದಿಕ್ಕದ. ಎಡ್ಡೆ ಉಂಟು ಸ್ವೀಟ್ಸ್ ಪೂರ. ಏನು ಬೆಂಗಳೂರು ತಿಂದಿದ್ದೆ, same price, same price. Yes, thank you.
Road है ना, रोड ओ रास्ता है ना, रास्ता. हाँ, ओ उसके सामने सामने आगे आगे तो दुम्मು दुम्मु.
Surya Gayatri ಅವರ ಫಸ್ಟ್ ತುಳು ಸಾಂಗ್ ಅಂತೆ, ಕಟೀಲ್ ದುರ್ಗಾ ಪರಮೇಶ್ವರಿ. ಒಂದು ಹಾಸನದ ಹತ್ರ ಒಂದು ಫೆರಾರಿ ನೋಡ್ಬೋದು. ಒಂದು ಫೆರಾರಿ ನೋಡ್ಬೋದು ಹಾಸನದ ಹತ್ರ. ನನ್ನ ಟೀ ಶರ್ಟಿಗೆ ಸಹ ಮ್ಯಾಚ್ ಆಗ್ತಾ ಉಂಟು. ಟೈಮ್ ಎರಡೂವರೆ ಆಗ್ತಾ ಉಂಟು. ಮಮತಾ ಹೋಟೆಲ್ ಹಾಸನ ಊಟಕ್ಕೆ ಬಂದಿದ್ದೇವೆ. ಮಾಂಸಾಹಾರಿ ನೋಡ್ಬೇಕು ಹೇಗುಂಟು ಅಂತೇಳಿ. ಒಳಗೆಲ್ಲ ಫುಲ್ ರಶ್ ಉಂಟು. ಮೇಲೆ ಹೋಗ್ತಾ ಇದ್ದೇವೆ ಸ್ಟೆಪ್ ಹತ್ತಿ.
ಅಲ್ಲಿ ಅನ್ನಪೂರ್ಣೇಶ್ವರಿ.
ಸ್ಟೆಪ್ ಹತ್ತಿ ಮೇಲೆ ಹೋಗ್ಬೇಕು. ಕೆಳಗೆಲ್ಲ ಫುಲ್ ಆಗಿದೆ, ಫುಲ್ ರಶ್. ಹ್ಮ್ ಹ್ಮ್ ಹೋಟೆಲ್ ಮಮತಕ್ಕೆ ಬಂದಿದ್ದೇವೆ ಹಾಸನ. ಊಟಕ್ಕೆ ಕೆಲಸ ಮಟನ್ ನಾವು ಕಬಾಬ್ ಹೇಳಿದ್ರು, ಮತ್ತೆ ನಾವು ವೈಟ್ ರೈಸ್ ಹೇಳಿದ್ವಿ. ಊಟ ಎಲ್ಲ ಆಯ್ತು, ಹಾಸನ ಕ್ರಾಸ್ ಆಯ್ತು. ಫುಲ್ಲು ಮಳೆ ಸ್ಟಾರ್ಟ್ ಆಯ್ತು ಇಲ್ಲಿ ಒಮ್ಮೆಲೆ. ನಮ್ಮ ಊರಲ್ಲಿ ಇಲ್ಲ ಅಂತೆ, ಊರಲ್ಲಿ ರಣ ಬಿಸಿಲಂತೆ. ಈಗ ಕಾಲ್ ಮಾಡಿದೆ ನಾನು, ಇಲ್ಲಿ ಜೋರಾಗಿ ಮಳೆ ಬರ್ತಾ ಉಂಟು. ಟೈಮ್ ನಾಲ್ಕು ಗಂಟೆ ಆಯಿತು. ಒಂದು ಕಡೆ ನಿಂತು ಸುದರ್ಶನ್ ಅವರು ಫುಲ್ ಜಾಲಿಯಾಗಿ ಆಟ ಆಡ್ತಿದ್ದಾರೆ.
ಗಂಟೆ ನಾಲ್ಕು ಕಾಲ ಆಯಿತು. ನೀರು ತಗೊಳ್ಳಿಕ್ಕೆ ಒಂದು ಕಡೆ ನಿಲ್ಲಿಸಿದ್ದೇವೆ.
ಒಂದು ಲೀಟರ್ ನೀರು ತಗೊಂಡ್ವಿ.
ಹೌದು
ಆಗ್ತಾರ.
ನೋಡಿ, ಉಜಿರೆಗೆ ತಲುಪುವಾಗ ಗಂಟೆ ಆರೂವರೆ ಆಯಿತು. ಕಿರಣ್ ಸರ್ ತುಂಬ thanks sir, driving super ನಿಮ್ಮದು, ಮಾತಾಡಲಿಕ್ಕಿಲ್ಲ. ಅದೇ ರೀತಿ ಸುಧಣ್ಣನವರಿಗೆ ಎಮ್ ಸಿ ಮಾಡಲಿಕ್ಕೆ ಉಂಟಂತೆ ಈಗ. ಆದಷ್ಟು ಬೇಗ ಅವರಿಗೆ ಮಂಗಳೂರು ಮುಟ್ಟಬೇಕು, ಮಂಗಳೂರು ತಲುಪಬೇಕು.
ಮಂಗಳೂರು ತಲುಪಬೇಕು ಅರ್ಜೆಂಟ್ ಅಲ್ಲಿ.
ಹಾಗಾಗಿ ಮನೆಯೊಳಗೆ ಬರ್ತಾ ಇಲ್ಲ ಅವರು. ಎಸ್ ಕಿರಣ್ ರೇಪ.
Super super, best experience.